ವಿಶ್ವವಿಖ್ಯಾತ ಮೇಲುಕೋಟೆ ವೈರಮುಡಿ ಉತ್ಸವ ಹಿನ್ನೆಲೆಯಲ್ಲಿ MANDYA ದ ಖಜಾನೆಯಿಂದ ರತ್ನಖಚಿತ ವೈರಮುಡಿ ಆಭರಣಗಳನ್ನ ರವಾನೆ ಮಾಡಲಾಗಿತ್ತು. ಇನ್ನು ಖಜಾನೆಯನ್ನ ತೆಗೆದು ವೈರಮುಡಿ ಆಭರಣಕ್ಕೆ ಜಿಲ್ಲಾಡಳಿತದಿಂದ ಪೂಜೆಯನ್ನ ಸಲ್ಲಿಕೆ ಮಾಡಲಾಯಿತು. ತದನಂತರ ಜಿಲ್ಲಾಧಿಕಾರಿ ಕುಮಾರ್, ಎಡಿಸಿ ಶಿವಾನಂದ ಮೂರ್ತಿ ಹಾಗೂ ಹಲವು ಅಧಿಕಾರಿಗಳು ದೇವರಿಗೆ ಪೂಜೆಯನ್ನ ಸಲ್ಲಿಸಿ ತದನಂತರ ವೈರಮುಡಿಯನ್ನ ತಲೆ ಮೇಲೆ ಹೊತ್ತು ಭಕ್ತಿಯಿಂದ ಮೆರೆದು ಆ ಅಧಿಕಾರಿಗಳು ವೈರಮುಡಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಈ ಒಂದು ಆಭರಣವನ್ನ ಮೇಲುಕೋಟೆಗೆ ರವಾನೆ ಮಾಡಲಾಗಿದ್ದು, ವಿಜೃಂಭಣೆಯಿಂದ ಈ ಒಂದು ಉತ್ಸವ ನೆರವೇರಿತ್ತು.
ವಿಶ್ವ ಪ್ರಸಿದ್ಧವಾಗಿರುವಂಥ ಶ್ರೀ ಮೇಲುಕೋಟೆ ಚಲುವರ ನಾರಾಯಣ ಸ್ವಾಮಿ ದೇವಸ್ಥಾನದ ಅಂಗವಾಗಿ ಬ್ರಹ್ಮೋತ್ಸವ ಕಾರ್ಯಕ್ರಮದ ಅಂಗವಾಗಿ ಏಪ್ರಿಲ್ ಏಳನೇ ತಾರೀಕು ಇವತ್ತು ನಾವು ರಾಜಮುಡಿ ಮತ್ತು ವೈರಮುಡಿ ಎರಡನ್ನೂ ಕೂಡ ವಿದ್ಯುಕ್ತವಾಗಿ ಪೂಜೆಗಳನ್ನು ನೆರವೇರಿಸುವ ಮೂಲಕ ಸ್ಥಾನಿಕರ ಸಮಕ್ಷಮದಲ್ಲಿ ಮತ್ತು ಎಸ್ ಪಿ ಅವರು, ಸಿ ಇ ಒ ಜಿಲ್ಲಾ ಪಂಚಾಯತು ಮತ್ತು ನಮ್ಮ ಎಲ್ಲ ಕಂದಾಯ ಅಧಿಕಾರಿಗಳ ಜೊತೆ ಸೇರಿ ಇವತ್ತು ನಾವು ಇಲ್ಲಿಂದ ಟ್ರೆಜರಿಯಿಂದ ಖಜಾನೆಯಿಂದ ಕಳಿಸ್ಕೊಟ್ಟಿದ್ದೇವೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ. ಮೊದಲು ಲಕ್ಷ್ಮೀ ಜನಾರ್ದನ ಸ್ವಾಮಿ ಟೆಂಪಲ್ಗೆ ಅಲ್ಲಿ ಹೋಗಿ ಅಲ್ಲಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಿ ಮೆರವಣಿಗೆಯ ಮೂಲಕ ದೇವಾಲಯವನ್ನು ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೂಕ್ತವಾದಂಥ ಬಂದೋಬಸ್ತಿನ ಮೂಲಕ ನಮ್ಮ ಎ ಸಿ ಅವರು ಮತ್ತು ತಹಶೀಲ್ದಾರನ್ನು ಒಳಗೊಂಡಂತೆ ಸಂಜೆ ನಾಲ್ಕೂವರೆವರೆವರೆಗೂ ಕೂಡ ವಿವಿಧ ಪ್ರದೇಶಗಳಲ್ಲಿ ಸ್ಥಳಗಳಲ್ಲಿ ಭೇಟಿ ಕೊಟ್ಟು ಅಲ್ಲಿ ಭಕ್ತಾದಿಗಳು ಕೂಡ ಪೂಜೆ ಮಾಡಲಿಕ್ಕೆ ಅವಕಾಶ ಇದೆ. ಸುಮಾರು ಹದಿಮೂರಕ್ಕೂ ಹೆಚ್ಚು ಗ್ರಾಮಗಳನ್ನು ಹಾದು ಹೋಗುವಂಥದ್ದು. ನಾಲ್ಕೂವರೆಗೆ ಟೆಂಪಲನ್ನು ರೀಚ್ ಆಗ್ತಾರೆ. ಅದಾದ ಮೇಲೆ ನಮ್ಮದು ಆರು ಗಂಟೆಗೆ ಪರ್ಕಾವಣೆ ಪ್ರಾರಂಭವಾಗುತ್ತೆ. ಪರ್ಕಾವಣೆ ಪ್ರಾರಂಭವಾದ ನಂತರ ಸರಿಸುಮಾರು ಎಂಟು ಗಂಟೆಗೆ ಆ ಒಂದು ವೈರಮುಡಿ ಉತ್ಸವ ಪ್ರಾರಂಭವಾಗಂತ ಆಗುತ್ತೆ. ಈಗಾಗಲೇ ನಾವೆಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೇವೆ. ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸುಮಾರು ಮೂರು ಬಾರಿ ಸಭೆಗಳನ್ನು ಮಾಡಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎರಡು ಸಭೆ ಮಾಡಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದೇವೆ. ಎಸ್ ಪಿ ಅವರು, ಎ ಡಿ ಸಿ ಅವರು, ನಮ್ಮ ಸಿ ಇ ಒ ಜಿಲ್ಲಾ ಪಂಚಾಯತ್, ನಾವು ಕೂಡ ಈಗಾಗಲೇ ಎರಡು ಬಾರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗದಿರಲಿ ಅಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ.
ಮೊದಲ ಬಾರಿಗೆ ಏನು ದಾಸೋಹ
ದಾಸೋಹ ಪ್ರಾರಂಭ ಮಾಡಿ ಪ್ರಾರಂಭವಾಗಿ ಸುಮಾರು ಐದರಿಂದ ಆರು ತಿಂಗಳಾಗಿದೆ. ದೇವಸ್ಥಾನದ ವತಿಯಿಂದ ಆಗ್ತಾಯಿತ್ತು. ಬಟ್ ಈ ಹಿಂದೆ ನಮ್ಮ ಏನು ಮೈರು ವೈರಮುಡಿ ಉತ್ಸವದ ದಿನ ಯಾವುದೇ ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆ ಇರಲಿಲ್ಲ. ಮೊದಲ ಬಾರಿಗೆ ನಾವು ಈ ಬಾರಿ ಬರುವಂಥ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿವರೆಗೂ ಕೂಡ ನಾವು ಉಚಿತವಾಗಿ ದಾಸೋಹ ವ್ಯವಸ್ಥೆಗಳನ್ನು ಮಾಡಿದ ಟ್ವೆಂಟಿ ಫೋರ್ ಅವರ್ಸ್, ನಾಳೆ ಬೆಳಿಗ್ಗೆ ಏಳು ಗಂಟೆವರೆಗೂ ಕೂಡ, ಎಂಟು ಗಂಟೆವರೆಗೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ಅವರಿಗೆ ದಾಸೋಹದ ವ್ಯವಸ್ಥೆಯನ್ನು ಕೂಡ ಭಕ್ತಾದಿಗಳಿಗೆ ಮಾಡಿದ್ದೇವೆ.
ಯಾವುದೇ ಅಹಿತಕರ ಘಟನೆಗಳು ಆಗದಿರಲಿ ಅಂತೇಳಿ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿದ್ದೇವೆ. ನೂರ ಐವತ್ತಕ್ಕೂ ಹೆಚ್ಚು ಬಸ್ಗಳು ಬೆಂಗಳೂರು ಮತ್ತು ಮೈಸೂರು ಮತ್ತು ಆಜುಬಾಜು ಜಿಲ್ಲೆಗಳಿಂದಲೂ ಕೂಡ ಬಸ್ಗಳು ಬರ್ತಾ ಇದೆ. ನಮ್ಮ ಪಾರ್ಕಿಂಗ್ ಪ್ಲೇಸಿಂದ ಜನಗಳಿಗೆ ನಡ್ಕೊಂಡು ಹೋಗಲಿಕ್ಕೆ ಅಥವಾ ವಯಸ್ಸಾಗಿರ್ತಕ್ಕಂಥವ್ರಿಗೆ ಅವಶ್ಯಕತೆ ಇರಲಿ ಅಂತೇಳಿ ಸುಮಾರು ಹತ್ತು ಬಸ್ಸುಗಳನ್ನು ಪಿಕಪ್ ಮತ್ತು ಡ್ರಾಪ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೇವೆ. ಒಟ್ಟಾರೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿಕೊಂಡು ಎಲ್ಲ ರೀತಿಯ ಭದ್ರತೆಗಳನ್ನು ಮಾಡಿದ್ದೇವೆ. ಸರಿಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಬರುವಂಥ ನಿರೀಕ್ಷೆ ಇದೆ. ಆ ಎಲ್ಲ ಜನರಿಗೂ ಕೂಡ ಯಾವುದೇ ತೊಂದರೆ ಆಗದಿರಲಿ ಅಂತೇಳಿ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ವೈರಮುಡಿ ಉತ್ಸವವನ್ನು ಕಣ್ತುಂಬಿಕೊಳ್ಬೇಕು, ಆ ದೇವರ ಕೃಪೆಗೆ ಪಾತ್ರ ಆಗಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೇನೆ.